ಭಗವಂತನ ಸಾಮೀಪ್ಯವನ್ನು ಪಡೆಯಲಿಕ್ಕೆ ಹೊರಟಿರ್ತಕ್ಕಂತಹ ಈ ಮನೆಯ ಹಿರಿಯ ಜೀವ ಶ್ರೀಮಾನ್ ಜವರೇಗೌಡರ ಆತ್ಮ ಭಗವಂತನಲ್ಲಿ ಮುಕ್ತಿಯನ್ನು ಕಾಣಲಿ ಅಂತ ಹೇಳಿ ನಮ್ಮ ಪಾಂಡವಪುರ ತಾಲೂಕಿನ ಮೇನಾಗರ ಗ್ರಾಮದಲ್ಲಿ ಬದುಕನ್ನು ಕಟ್ಟಿದ್ದಂತಹ ಹಿರಿಯ ಜೀವ ಜವರೇಗೌಡರಿಗೆ ನಮ್ಮ ಭಕ್ತಿಗೀತೆಗಳ ಗೀತ ನಮನವನ್ನ ಸಮರ್ಪಣೆಯನ್ನು ಮಾಡ್ತಾ ಕಾರ್ಯಕ್ರಮವನ್ನ ಇದೀಗ ಪ್ರಾರಂಭವನ್ನು ಮಾಡ್ತಾ ಆಗಮಿಸಿರುವಂತಹ ಎಲ್ಲ ನಮ್ಮ ಮೇನಾಗರ ಗ್ರಾಮದ ಸಮಸ್ತ ಸಹೃದಯ ಬಂಧುಗಳನ್ನೂ ಸಹ ಪ್ರೀತಿಯಿಂದ ನಮ್ಮ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ನಮ್ಮ ಗೀತ ನಮನ ಕಾರ್ಯಕ್ರಮವನ್ನು ಪ್ರಾರಂಭವನ್ನು ಮಾಡ್ತಾ ಮೊದಲಿಗೆ ಸಕಲ ವಿಘ್ನ ನಿವಾರಕ ವಿಘ್ನೇಶ್ವರನ ಭಕ್ತಿಗೀತೆಯೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭವನ್ನು ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ, ಸ್ಮರಿಸುವೆ ನಿನ್ನಯ ದಿವ್ಯನಾಮ. ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ, ಸ್ಮರಿಸುವೆ ನಿನ್ನಯ ದಿವ್ಯನಾಮ. ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ, ಸ್ಮರಿಸುವೆ ನಿನ್ನಯ ದಿವ್ಯನಾಮ. ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ. ಆ ವಿಘ್ನ ವಿನಾಶಕ ಬುದ್ಧಿ ಪ್ರದಾಯಕ ವಿದ್ಯೆಯ ನೀಡೋ ಶ್ರೀವರದಾಯಕ. ವಿಘ್ನ ವಿನಾಶಕ ಬುದ್ಧಿ ಪ್ರದಾಯಕ ವಿದ್ಯೆಯ ನೀಡೋ ಶ್ರೀವರದಾಯಕ. ಚರಣ ಕಮಲಲಿಲ್ಲ ಪೂಜಿಪೆ ಅನುದಿನ, ಚರಣ ಕಮಲಲಿಲ್ಲ ಪೂಜಿಪೆ ಅನುದಿನ ಪಾವನಗೊಳಿಸೋ ಹೇ ಶಾಂತಿಧಾಮ, ಪಾವನಗೊಳಿಸೋ ಹೇ ಶಾಂತಿಧಾಮ. ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ, ಸ್ಮರಿಸುವೆನಯ್ಯ ದಿವ್ಯನಾಮ. ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ. ಗಂಗಾಧರ ಸುತ ಚಂದ್ರ ಸುಧಾರಕ ಮಂಗಳ ಹರಿಸೋ ಶ್ರೀ ಶುಭದಾಯಕ. ಗಂಗಾಧರ ಸುತ ಚಂದ್ರ ಸುಧಾರಕ ಮಂಗಳ ಹರಿಸೋ ಶ್ರೀ ಶುಭದಾಯಕ. ಭವಸಾಗರವನು ದಾಟಲು ಅನುದಿನ, ಭವಸಾಗರವನು ದಾಟಲು ಅನುದಿನ, ಸಾಧನವೇ ತವ ತಾರಕ ನಾಮ, ಸಾಧನವೇ ತವ ತಾರಕ ನಾಮ. ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ, ಸ್ಮರಿಸುವೆನಯ್ಯ ದಿವ್ಯನಾಮ. ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ, ಸ್ಮರಿಸುವೆನಯ್ಯ ದಿವ್ಯನಾಮ. ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ, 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 ಪ್ರಥಮ ಪ್ರಣಾಮ. ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದಂ, ಆಂಜನೇಯ ವರದ ಗೋವಿಂದ ಗೋವಿಂದಂ, ವೆಂಕಟೇಶ್ವರ ನಿನ್ನ ಪಾದಾರವೇ ಗತಿ ಗೋವಿಂದ ಗೋವಿಂದಂ, ತಾಯಿ ಲಕ್ಷ್ಮೀ ದೇವಿ ಸದ್ಗತಿ ಕರುಣಿಸು ಗೋವಿಂದ ಗೋವಿಂದಂ, ಜವರೇ ಗೌಡಿಗೆ ವೈಕುಂಠ ಸ್ಥಿರವಾಗಲಿ ಗೋವಿಂದ ಗೋವಿಂದಂ, ಜಯ ಹರ ನಮಃ ಪಾರ್ವತೀಪತೆ ಹರ ಹರ ಮಹಾದೇವ ಶಿವ ಶಂಭೋ ಹೌದು, ಭಗವಂತನ ನಾಮಸ್ಮರಣೆಯನ್ನ ಕೊಂಡಾಡ್ತಾ ನಮ್ಮ ಗೀತ ನಮನವನ್ನ ಸಮರ್ಪಣೆಯನ್ನ ಮಾಡ್ತಾ, ನಂದು ನಾನು ನನ್ನವರೂ ಇರತಕ್ಕಂತಹ ಬಂಧವನ್ನೆಲ್ಲ ಕಳಚಿ ಭಗವಂತನೂರಿಗೆ ಇಂದು ಪಯಣವನ್ನು ಬೆಳೆಸಿರ್ತಕ್ಕಂತಹ ಜೀವ ನಮ್ಮ ಶ್ರೀಮಾನ್ ಜವರೇಗೌಡರು ನಮ್ಮ ಪಾಂಡವಪುರ ತಾಲೂಕಿನ ಮೇನಾಗರ ಗ್ರಾಮದಲ್ಲಿ ಬದುಕನ್ನ ಕಟ್ಟಿಕೊಂಡಿದ್ದಂತಹ ಜೀವ ಭಗವಂತನೂರಿನಲ್ಲಿ ಇಂದು ಸದ್ಗತಿಯನ್ನ ಕಾಣಲಿಕ್ಕೆ, ಮುಕ್ತಿಯನ್ನ ಕಾಣಲಿಕ್ಕೆ, ಮೋಕ್ಷವನ್ನ ಕಾಣಲಿಕ್ಕೆ ಹೊರಟಿದ್ದಾರೆ. ಇಂದು ನಮ್ಮ ಜವರೇಗೌಡರ ಸರದಿ. ನಾಳೆ ನಾವು ನೀವು ಎಲ್ಲರೂ ಸಹ ಅವರ ಹಾದಿಯನ್ನೇ ಅನುಸರಿಸಿ ಹೋಗ್ಬೇಕಾಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮ ಗೀತ ನಮನವನ್ನ ಸಮರ್ಪಣೆಯನ್ನ ಮಾಡ್ತಾ ಆ ಭಗವಂತನ ಆಧಾರವಿಂದಗಳಿಗೆ ನಮ್ಮ ಭಕ್ತಿಯ ಪ್ರಣಾಮವನ್ನ ಸಮರ್ಪಣೆಯನ್ನು ಮಾಡ್ತಾ ಗೀತ ನಮನ ಕಾರ್ಯಕ್ರಮವನ್ನ ಪ್ರಾರಂಭವನ್ನ ಮಾಡ್ತಾ ಆಗಮಿಸಿರ್ತಕ್ಕಂತಹ ಎಲ್ಲ ಸಮಸ್ತ ಸಹೃದಯ ಬಂಧುಗಳನ್ನೂ ಸಹ ಪ್ರೀತಿಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ, ಮುಖಪುಟದಲ್ಲಿಯೂ ಸಹ ನಮ್ಮ ಕಾರ್ಯಕ್ರಮವನ್ನು ವೀಕ್ಷಣೆಯನ್ನು ಮಾಡ್ತಾ ಇರತಕ್ಕಂತಹ ನಮ್ಮ ನಾಡಿನ ಎಲ್ಲ ಸಮಸ್ತ ಬಂಧುಗಳನ್ನು ಸಹ ಪ್ರೀತಿಯಿಂದ ನಮ್ಮ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಕಾರ್ಯಕ್ರಮವನ್ನ ಮುಂದುವರಿಸ್ತಾ, ಜೀವನದ ನಶ್ವರತೆಯನ್ನು ಸಾರೋಗಿರ್ತಕ್ಕಂತಹ ಹಲವಾರು ಅಗ್ರಮಾನ್ಯ ಪಂಥಗಳಲ್ಲಿ ಸಾಹಿತಿಗಳು ಅತ್ಯದ್ಭುತವಾದಂತಹ ಮಾತುಗಳೊಟ್ಟಿಗೆ ನಮ್ಮ ಜವರೇಗೌಡರಿಗೆ ಒಂದು ಗೀತ ನಮನವನ್ನ ಸಮರ್ಪಣೆಯನ್ನ ಮಾಡ್ತಕ್ಕಂತಹ ಧರ್ಮದ ಕಾರ್ಯ, ಪುಣ್ಯದ ಕಾರ್ಯ. ತಿಥಿ ಮಾಡಿಸ್ಕೊಳ್ಳೋ ಯೋಗ, ಆಲ್ತುಪ ಮಾಡಿಸ್ಕೊಳ್ಳೋ ಯೋಗ ಎಲ್ರಿಗೂ ಬರೋದಿಲ್ವಂತೆ. ಎಲ್ಲನೂ ಭಗವಂತ ನಿಶ್ಚಯ ಮಾಡೇ ಕಳಿಸಿರ್ತಾನೆ ಅಂತೇಳಿ, ಹಣೆ ಬರಹ ಅಂತೇಳಿ. ಆ ಹಣೆ ಬರಹಕ್ಕೆ ಅರೆಗಳಿಗೆಯೂ ಸಹ ಯಾರೂ ಸಹ ನಾವು ಎಲ್ಲಿಯೂ ಸಹ ಮೈಮರೆತು ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಈ ಭೂಮಿಯ ಋಣ ತೀರ್ತಿದಂಗೆನೆ, ಈ ಮನೆಯ ಋಣ ಮುಗಿತಿದಂಗೆನೆ ಭಗವಂತ ಯಾವ ರೂಪದಲ್ಲಿ ಕರ್ಕೊಂಡು ಹೋಗ್ಬೇಕೋ ಆ ರೂಪದಲ್ಲಿ ಬಂದು ಎಲ್ಲರನ್ನ ಕರ್ಕೊಂಡು ಹೋಗ್ತಾನೆ ಅಂತೇಳಿ. ಇವತ್ತು ಜವರೇಗೌಡ್ರಂತ ಹಿರಿಯ ಜೀವ ಎಲ್ಲರನ್ನ ಆ ಕಾಪಿಟ್ಟು ತಮ್ಮ ಬದುಕಿನ ಪೂರ್ಣ ಮನೆ ಮಂದಿಗೆಲ್ಲ ಅವರ ನೆನಪುಗಳನ್ನ ಕೊಟ್ಟು ಹೋಗಿರ್ತಕ್ಕಂತಹ ಜೀವ ನಮ್ಮ ಸ್ನೇಹಿತರು ವೇಣುಗೋಪಾಲ್ರವರು ಬಹಳ ಪ್ರೀತಿಯಿಂದ ನಮ್ಮ ಕಾರ್ಯಕ್ರಮವನ್ನ ವೀಕ್ಷಣೆಯನ್ನು ಮಾಡ್ತಾ ಸಿ ಅಶ್ವತ್ಥರವರ ಒಂದು ಗೀತೆಯೊಂದನ್ನ ಅಪೇಕ್ಷೆಯನ್ನು ಪಡ್ತಾ ಇದ್ದಾರೆ. ಅವರ ಒಂದು ಕೋರಿಕೆಗೆ ಒಂದು ಗೀತೆಯೊಂದನ್ನ ಸಾದರಪಡಿಸ್ತಾ ಕೇಳೋಣ. ಎಲ್ಲರೂ ಸಹ ಕಡೆಗೊಂದು ದಿನ ಕಾಣದ ಕಡಲನ್ನ ಹಂಬಲಿಸಿ ಹೋಗಲೇಬೇಕಂತೆ. ಅಂತೆಯೇ ನಮ್ಮ ಕವಿ ಜಿ ಎಸ್ ಶಿವರುದ್ರಪ್ಪನವರ ಒಂದು ಜನಪ್ರಿಯವಾದಂತಹ ಒಂದು ಗೀತೆ ಕಾಣದ ಕಡಲಿಗೆ ಹಂಬಲಿಸಿದೇ ಮನ ಅಂತೇಳಿ. ಎಲ್ಲರೂ ಸಹ ಅನಂತದೆಡೆಗೆ ನಮ್ಮ ಪಯಣ ಅಂತೇಳಿ ಆ ಪಯಣವನ್ನ ಸಾಗಿಸಿ ಭೂಮಿಯ ಮೇಲೆ ಎಲ್ಲರೂ ಸಹ ನೆನಪುಗಳನ್ನ ಮಾತ್ರ ಬಿಟ್ಟು ಹೋಗಬೇಕು ಅಂತೇಳಿ ಅಂತಹ ನೆನಪುಗಳನ್ನ ಕೊಟ್ಟು ಹೋಗಿರ್ತಕ್ಕಂತಹ ಜೀವ ನಮ್ಮ ಜವರೇಗೌಡರಿಗೆ ಒಂದು ಗೀತ ನಮನವನ್ನ ಸಮರ್ಪಣೆಯನ್ನ ಮಾಡ್ತಾ ಕೇಳೋಣ.
ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ ಮನ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಕಾಣಬಲ್ಲೆನೆ ಒಂದು ದಿನ ಕಡಲನ್ನು ಕೂಡಬಲ್ಲೆನೆ ಒಂದು ದಿನ, ಕಾಣಬಲ್ಲೆನೆ ಒಂದು ದಿನ ಕಡಲನ್ನು ಕೂಡಬಲ್ಲೆನೆ ಒಂದು ದಿನ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಕಾಣದ ಕಡಲಿನ ಮೊರೆತದ ಜೋಗುಳ ಒಳಗಿವಿಗಿಂದೂ ಕೇಳುತ್ತಿದೆ. ನನ್ನ ಕಲ್ಪನೆಯು ತನ್ನ ಕಡಲನೆ ಚಿತ್ರಿಸಿ ಚಿಂತಿಸಿ ಸುಯ್ಯುತ್ತಿದೆ. ಕಾಣದ ಕಡಲಿನ ಮೊರೆತದ ಜೋಗುಳ ಒಳಗಿವಿಗೆಂದೂ ಕೇಳುತ್ತಿದೆ. ನನ್ನ ಕಲ್ಪನೆಯು ತನ್ನ ಕಡಲನೆ ಚಿತ್ರಿಸಿ ಚಿಂತಿಸಿ ಸುರಿಯುತ್ತಿದೆ. ಎಲ್ಲಿರುವುದೋ ಅದು, ಎಂತಿರುವುದೋ ಅದು, ನೋಡಬಲ್ಲೆನೆ ಒಂದು ದಿನ, ಕಡಲನ್ನು ಕೂಡಬಲ್ಲೆನೆ ಒಂದು ದಿನ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಸಾವಿರ ಹೊಳೆಗಳು ತುಂಬಿ ಹರಿದರು ಒಂದೇ ಸಮನಾಗಿಹುದಂತೆ. ಸುನೀಲ ವಿಸ್ತರ ತರಂಗ ಶೋಭಿತ ಗಂಭೀರಾಂಬುದಿ ತಾನಂತೆ. ಸಾವಿರ ಹೊಳೆಗಳು ತುಂಬಿ ಹರಿದರು ಒಂದೇ ಸಮನಾಗಿಹುದಂತೆ. ಸುನೀಲ ವಿಸ್ತರ ತರಂಗ ಶೋಭಿತ ಗಂಭೀರಾಂಬುದಿ ತಾನಂತೆ. ಮುನ್ನೀರಂತೆ ಅಪಾರವಂತೆ ಕಾಣಬಲ್ಲೆನೆ ಒಂದು ದಿನ, ಅದರೊಳು ಕರಗಲಾರೆನೆ ಒಂದು ದಿನ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಜಟಿಲ ಕಾನನದ ಕುಟಿಲ ಪಥಗಳಲ್ಲಿ ಹರಿವ ತೊರೆಯು ನಾನು. ಎಂದಿಗಾದರೂ ಎಂದಿಗಾದರೂ ಕಾಣದ ಕಡಲನು ಸೇರಬಲ್ಲೆನೇನೋ. ಜಟಿಲ ಕಾನನದ ಕುಟಿಲ ಪಥಗಳಲ್ಲಿ ನಾನು ಎಂದಿಗಾದರೂ ಕಾಣದ ಕಡಲನು ಸೇರಬಲ್ಲೆನೇನೋ. ಸೇರಬಹುದೇ ನಾನು ಕಡಲ ನೀಲಿಯೋಳು, ಕರಗಬಹುದೇ ನಾನು, ಕರಗಬಹುದೇ ನಾನು, ಕರಗಬಹುದೇ ನಾನು, ನಾನು ನಾನು.
ಹೌದು, ಕಾಣದ ಕಡಲನ್ನ ಹಂಬಲಿಸಿ ಎಲ್ಲರೂ ಸಹ ಒಂದಲ್ಲ ಒಂದು ದಿವಸ ಭೂಮಿಯನ್ನ ಬಿಟ್ಟು ಹೋಗಲೇಬೇಕು ಅಂತೇಳಿ. ಆದ್ರೆ ಇರುವ ತನಕ ತಂದೆ ತಾಯಿಗಳ ಹೆಸರನ್ನ ಉಳಿಸಿ ಬೆಳೆಸುವಂತಹ ಕೆಲಸವನ್ನ ಮಾಡಿ ಹೋಗ್ಬೇಕಂತೆ. ಯಾರ ಋಣವನ್ನು ಬೇಕಾದ್ರೂ ತೀರಿಸಬಹುದು, ಮಾತೃ ಋಣ ಅಂದ್ರೆ ತಾಯಿ ಋಣವನ್ನ ತೀರ್ಸಲಿಕ್ಕೆ ನಮ್ಮ ಕೈಲಿ ಯಾರ ಕೈಲೂ ಸಾಧ್ಯ ಇಲ್ಲ ಅಂತೇಳಿ. ತಂದೆ ಮುಂದೆ ಗದರಿಸಿದ್ರು ಹಿಂದೆ ಮಮ್ಮಲ ಮರುಗ್ತಾನಂತೆ. ತಾಯಿ ತನ್ನ ಸೆರಗಿನಂಚಿನಲ್ಲಿ ಔಸ್ಕೊಂಡು ಆ ತುತ್ತನ್ನ ಇಟ್ಟು ಕಾಪಿಟ್ರೆ ತಂದೆ ಒಳಗಡೆ ಹೋಗಿ, ಯಾಕೆಂದ್ರೆ ತಾಯಿ ಒಂಬತ್ತು ತಿಂಗಳು ಒಂದು ಮಗುವಿಗೆ ಜನ್ಮವನ್ನು ಕೊಟ್ಟು ಲಾಲನೆ ಪಾಲನೆಯನ್ನು ಮಾಡ್ತಿದ್ರೆ ತಂದೆ ಅದನ್ನ ತೊಂಬತ್ತು ವರ್ಷಗಳ ಕಾಲ ಕಾಪಿಟ್ಟು ಕಾಪಾಡ್ತಾನೆ ಅಂತೇಳಿ. ತಂದೆ ತಾಯಿಯ ಇಬ್ಬರ ಸೇವೆಯೂ ಸಹ ಅನನ್ಯ. ಅವರ ಋಣವನ್ನ ತೀರಿಸಲಿಕ್ಕೆ ಏಳೇಳು ಜನ್ಮಗಳು ಎತ್ತಿದ್ರು ಸಾಲದು ಅಂತೇಳಿ ಬಲ್ಲವರು ಹೇಳ್ತಾರೆ ಅಂತೇಳಿ. ಆದ್ದರಿಂದ ಇವತ್ತಿನ ದಿವಸ ಆ ಜವರೇಗೌಡರಂತಹ ಆ ತಂದೆಯ ಆತ್ಮಕ್ಕೆ ಗೌರವವನ್ನು ಸಲ್ಲಿಸಲಿಕ್ಕೆ, ಶ್ರದ್ಧಾಂಜಲಿಯನ್ನು ಸಲ್ಲಿಸಲಿಕ್ಕೆ, ನುಡಿ ನಮನವನ್ನ ಸಲ್ಲಿಸಲಿಕ್ಕೆ, ಗೀತ ನಮನವನ್ನ ಸಲ್ಲಿಸಲಿಕ್ಕೆ ಇವತ್ತು ಬಂಧು ಬಳಗದವರೊಟ್ಟಿಗೆ ಪ್ರೀತಿಯಿಂದ ಎಲ್ಲರನ್ನ ಕರೆಸಿ ಅವರ ನೆನಪನ್ನ ಕೊಂಡಾಡ್ತಾ ಭಗವಂತನ ನಾಮಸ್ಮರಣೆಯನ್ನ ಮಾಡ್ತಕ್ಕಂತಹ ಈ ಪುಣ್ಯದ ಕಾರ್ಯ. ಯಾತಕ್ಕೆಂದ್ರೆ ತಂದೆ ಮಕ್ಕಳು ಇಬ್ಬರಿಗೂ ಸಹ ಎಂತ ಅವಿನಾಭಾವ ಸಂಬಂಧ ಅಂತಂದ್ರೆ, ಒಂದು ದೃಷ್ಟಾಂತ ನಾನು ವಾಟ್ಸಪ್ ಅಲ್ಲಿ ಬಂದದ್ದು ಓದದ್ದು. ಯಾಕೆ ಅಂತಂದ್ರೆ ಎಂತ ಅದ್ಭುತವಾದಂತಹ ಆ ಕಥೆಯ ಸಾರಾಂಶವನ್ನ ಕೊಟ್ಟವರೇ ಅಂತಂದ್ರೆ, ಒಬ್ರು ತಂದೆ ನ್ಯಾಯಾಲಯಕ್ಕೆ ಪ್ರಕರಣವನ್ನ ತಕೊಂಡು ಹೋದ್ರಂತೆ, ದಾಖಲು ಮಾಡಿದ್ರಂತೆ. ನ್ಯಾಯಾಧೀಶರ ಹತ್ರ ಹೋಗಿ ಕೇಳ್ಕೊಂಡು, ಸ್ವಾಮಿ ನನ್ನ ಮಗನಿಂದ ನನಗೆ ನ್ಯಾಯವನ್ನ ಕೊಡಿಸ್ಕೊಡಿ, ನನ್ನ ಮಗ ನನಗೆ ನ್ಯಾಯ ಕೊಡ್ತಾ ಇಲ್ಲ, ನಾನು ಎಷ್ಟು ಹೇಳಿದ್ರು ನನ್ನ ಮಾತನ್ನು ಕೇಳ್ತಾ ಇಲ್ಲ, ಅದು ನಿಮ್ಮ ಮುಖದಲ್ಲಿ ನಿಮ್ಮ ಸಮ್ಮುಖದಲ್ಲಿ ಅದು ತೀರ್ಮಾನ ಆಗಬೇಕು, ದಯಮಾಡಿ ಇತ್ಯರ್ಥ ಮಾಡಿ ಅಂತ ಅಂದ್ಬಿಟ್ಟು ನ್ಯಾಯಾಧೀಶರ ಹತ್ರ ಪ್ರಕರಣವನ್ನು ತಗೊಂಡು ಹೋದಾಗ ನ್ಯಾಯಾಧೀಶರು ಹೇಳ್ತಾರೆ, ಅಪ್ಪ ತಂದೆ ಮಕ್ಕಳಿಬ್ರು ಬಂದಿದ್ದೀರಿ ಕೋರ್ಟ್ಗೆ, ಏನಾಗ್ಬೇಕಾಗಿತ್ತು ನಿನ್ನ ಮಗನಿಂದ ನಿಮ್ಗೆ ಏನಾಗ್ಬೇಕು ಅಂತ. ತಂದೆ ಹೇಳದಂತೆ, ಸ್ವಾಮಿ ನನ್ನ ಮಗ ಸಂತೋಷವಾಗಿರ್ಲಿ ಚೆನ್ನಾಗಿರ್ಲಿ ಅಂತ ನಾನು ಆಶೀರ್ವಾದ ಮಾಡ್ತೀನಿ, ಆದ್ರೆ ನನ್ನ ಮಗ ನನ್ನ ಮಾತು ಕೇಳ್ತಾ ಇಲ್ಲ, ದಯಮಾಡಿ ನೀವೇನೆ ಅದಕ್ಕೆ ಪ್ರಕರಣದಲ್ಲಿ ಏನಾದ್ರೂ ಇದ್ರೆ ದಯಮಾಡಿ ನೀವೇನೆ ಇತ್ಯರ್ಥ ಮಾಡಿ ನಿಮ್ಮ ಸಮ್ಮುಖದಲ್ಲಿ ತೀರ್ಮಾನ ಮಾಡಿಸ್ಕೊಡಿ ಅಂತ ನ್ಯಾಯಾಧೀಶರು ಕೇಳ್ತಾರೆ. ಏನಾಗಬೇಕು ನಿಮ್ಮ ಮಗನಿಂದ ಹೇಳಿ, ಆಯ್ತು ಅದರಂತೆ ಮಾಡ್ಕೊಡೋಣ ಅಂತೇಳಿ. ಏನಿಲ್ಲ ಸ್ವಾಮಿ, ನನ್ನ ಮಗ ಪ್ರತಿ ತಿಂಗಳು ನ್ಯಾಯಾಲಯಕ್ಕೆ ಬರಬೇಕು, ನ್ಯಾಯಾಲಯಕ್ಕೆ ಬಂದು ನನ್ನ ಜೀವನಾಂಶಕ್ಕೆ ಅಂತೇಳಿ ಪ್ರತಿ ತಿಂಗಳು ಒಂದಿಷ್ಟು ಹಣವನ್ನ ಕೊಡಬೇಕು ನನಗೆ, ನನ್ನ ಜೀವನ ಸಾಗಿಸ್ಬೇಕು, ನಾನು ನನ್ನ ಪ್ರೀತಿಯಿಂದ ನೆಮ್ಮದಿಯಿಂದ ಕಾಲ ಕಳಿಬೇಕು ಅಂದ್ರೆ ಪ್ರತಿ ತಿಂಗಳು ಬಂದು ನನ್ನ ಮಗ ನಿಮ್ಮ ಸಮ್ಮುಖದಲ್ಲಿ ಹಣವನ್ನ ಕಟ್ಟಿಕೊಡ್ಲಿ ಅಂತ.
ಅಪ್ಪ ಹೇಳ್ತಾನಂತೆ, ಅದ ಅಪ್ಪನ ಮಾತು ಕೇಳಿಸ್ಕೊಂಡು ನ್ಯಾಯಾಧೀಶರು, ಅಪ್ಪ ಅಪ್ಪ ಮಕ್ಳಿಬ್ರು ಕೇಳ್ಕೊಂಬಂದಿಲ್ಲ, ಮನೇಲೇ ಕುಣಸ್ ಕೇಳಿದ್ರೆ ನಿಮ್ಮ ಮಗ ಕುಡಿಕಿಲ್ಲ ಅಂತಂದಿನ್ನ, ಯಾತಕ್ ನ್ಯಾಯಾಲಯದವರೆಗೂ ತಂದಿದೀಯ ಈ ಪ್ರಕರಣನ ಅಪ್ಪ ಅಂತ ಹೇಳಿದಾಗ, ಇಲ್ಲ ಸ್ವಾಮಿ ನಿಮ್ಮ ಮುಖದಲ್ಲೇನೆ ತೀರ್ಮಾನ ಆಗ್ಲಿ ಅಂತ ಹೇಳ್ದ. ಅವಾಗ ನ್ಯಾಯಾಧೀಶರು ಆಯ್ತರಂತೆ, ಆಯ್ತಪ್ಪ ನಿಮ್ಮ ಮಗ ಏನಪ್ಪ ನಿಮ್ ತಂದೆ ಕೇಳ್ತವ್ರೆ, ಪ್ರತಿ ತಿಂಗಳು ನೀನು ಅವ್ರಿಗೆ ಹಣವನ್ನ ಕೊಡ್ಬೇಕು ಅಂತ, ಕೊಡಕ್ ತಯಾರಿಯಾಗಿದ್ದೀಯಾ ನೀನು ಅಂತ ಹೇಳಿದಾಗ ಮಗ ಹೇಳದಂತೆ, ಹೌದು ಸ್ವಾಮಿ, ನಮ್ಮ ತಂದೆ ಎಷ್ಟಾದ್ರೂ ಕೇಳಿ ನಾನು ಕೊಡ್ತೀನಿ, ನಮ್ಮ ತಂದೆಗೆ ನಾನು ಹೇಳ್ದೆ ಬೇಡಪ್ಪ ಅಂತ, ಆದ್ರೆ ನಮ್ಮ ತಂದೆ ನಿಮ್ಮ ಹತ್ರಕ್ಕೇನೆ ಪ್ರಕರಣ ಇತ್ಯರ್ಥ ಆಗ್ಲಿ ತಂದವ್ರೆ, ನೀವೇ ನ್ಯಾಯವನ್ನ ಕೊಡ್ಸುರಿ, ಅದೆಷ್ಟು ಬೇಕು ಕೇಳಿ ಸ್ವಾಮಿ ಅಂತ. ಮಗನ ಮಾತನ್ನ ಕೇಳಿ ಕಣ್ಣಲ್ಲಿ ನೀರು ತುಂಬಿಕೊಂಡಂತಹ ತಂದೆ ಹೇಳ್ತಾರೆ, ಸ್ವಾಮಿ ನನ್ನ ಮಗನಿಂದ ನನಗೆ ಪ್ರತಿ ತಿಂಗಳು ಒಂದು ನೂರು ರೂಪಾಯಿಗಳನ್ನ ಕೊಡಿಸ್ಕೊಟ್ಬಿಡಿ, ಅದು ನಿಮ್ಮ ತಕ್ಕೇನೆ ಬಂದು ಕಟ್ಟಬೇಕು, ಪ್ರತಿ ತಿಂಗಳು ನೀವೇ ಬಂದು ನಿಮ್ಮ ಹತ್ರಕ್ಕೆ ಬಂದು ಕಟ್ಟಬೇಕು, ಆ ಕಟ್ಟದಂತ ಹಣವನ್ನ ನಾನು ಈಸ್ಕೊಂಡು ಹೋಯ್ತೀನಿ ಅಂತ ಹೇಳದಂತ ಸಂದರ್ಭದಲ್ಲಿ ಆ ಮಗನೂ ಸಹ ಕಣ್ಣಲ್ಲಿ ನೀರು ತುಂಬಿಕೊಂಡಂತೆ, ಅಪ್ಪ ಬರೀ ನೂರು ರೂಪಾಯಿಗೋಸ್ಕರ ನನಗೆ ಈ ರೀತಿಗೆ ತಂದಲ್ಲ ಯಾಕಪ್ಪ ಅಂತ. ನ್ಯಾಯಾಧೀಶರು ಹೇಳಿದ್ರಂತೆ, ಅಲ್ಲ ಕಣಪ್ಪ, ಕೇವಲ ನೂರು ರೂಪಾಯಿಗೆ ಮಗನ ಕಟಕಟೆವರೆಗೂ ತಂದಿದೆಯಲ್ಲ, ಇದು ಯಾವ ನ್ಯಾಯ ನಿನಗೆ ಅಂತ. ಹೌದು ಸ್ವಾಮಿ, ನಾನು ಹೇಳ್ದೆ ನನ್ನ ಮಗನಿಗೆ, ಕೇಳಲಿಲ್ಲ ನನ್ನ ಮಾತ, ನಿಮ್ಮ ಮೂಲಕನೇ ಸಂದಲ್ಲಿ, ಬೇರೆ ಯಾರ ಕೈಗೂ ಕೊಡೋಂಗಿಲ್ಲ, ಅವನು ಪ್ರತಿ ತಿಂಗಳು ಕೋರ್ಟ್ಗೆ ಬರಬೇಕು, ನೂರು ರೂಪಾಯಿ ಕಟ್ಟಬೇಕು, ನಾನು ಅದನ್ನ ಈಸ್ಕೊಂಡು ಹೋಗ್ಬೇಕು ಅಂತ. ನ್ಯಾಯಾಧೀಶರು ಆಯ್ತು ಕಣಪ್ಪ ನಿನ್ನಂತೆನೆ ಆಗಲಿ ಅಂತ ತೀರ್ಪೆಲ್ಲ ಬರೆದು ಕೆಳಗಡೆ ಪೀಠದಿಂದ ಕೆಳಗಡೆ ಇಳಿದು ಬಂದು ಕೇಳಿದ್ರಂತೆ, ಅಲ್ಲಪ್ಪ ಮಗನನ್ನ ನೀನು ಈ ರೀತಿ ಅವಮಾನ ಮಾಡ್ಬಿಟ್ಟಲ್ಲ, ಕೇವಲ ನೂರು ರೂಪಾಯಿಗಾಗಿ ನೀನು ಇಂಥ ಕೆಲಸ ಮಾಡದಲ್ಲ, ಪ್ರಕರಣವನ್ನ ತಕೊಂಬಂದು ಕೋರ್ಟ್ಗೆಲ್ಲ ಮೆಟ್ಲತ್ತಿಸ್ಬಿಟ್ಟಲ್ಲ ಯಾಕೆ ಅಂತ ಹೇಳಿದಾಗ ಆ ತಂದೆ ತನ್ನಗ ತಡೆಯಲಾಗದ ದುಃಖವನ್ನ ಪಟ್ಕೊಂಡು ನ್ಯಾಯಾಧೀಶರ ಹತ್ರ ಅಂಗಲಾಚನಂತೆ, ಸ್ವಾಮಿ ಅವನು ಕೊಡೋ ನೂರು ರೂಪಾಯಿ ನನಗೆ ಅತಿಶಯ ಅಲ್ಲ, ನಾನು ಅಂಗಲಾಚಿ ಬೇಡ್ಕತ್ತೀನಿ, ಬರ್ರಿ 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 ಅಂತ, ಆದ್ರೆ ನನ್ನ ಮಗ ದೂರದಲ್ಲಿದ್ದೀನಿ, ನಾನು ಬರಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ನನಗೆ ಮುಖವನ್ನು ಸಹ ತೋರಿಸ್ತೇ ಹೋಗ್ತಾ ಇರ್ತಾನೆ. ಅದಕ್ಕೋಸ್ಕರ ಪ್ರತಿ ತಿಂಗಳು ನಿಮ್ಮ ಹತ್ರ ನ್ಯಾಯಾಲಯಕ್ಕೆ ಹಣವನ್ನ ಕಟ್ಟಬೇಕಾದ್ರೂ ಸಹಿತ ಬಂದೇ ಬರ್ತಾನೆಲ್ಲ, ಪ್ರತಿ ತಿಂಗಳಿಗೊಂದ್ಸರ ಆದ್ರೂ ನನ್ನ ಮಗನ ಮುಖ ನೋಡ್ಕೋಬೋದಲ್ಲ ನಾನು, ಅದಕ್ಕೋಸ್ಕರ ನಾನು ಆ ರೀತಿ ಕೇಳಿದೆ. ಆ ನೂರು ರೂಪಾಯಿ ಕಟ್ಟೋದಕ್ಕಾದ್ರೂ ಕೋರ್ಟ್ಗೆ ಬರ್ಬೇಕು ಅವನು, ಆ ಮೂಲಕನಾದ್ರೂ ನನ್ನ ಮಗನ ಮುಖ ನೋಡ್ಕತ್ತೀನಿ ನಾನು, ನನ್ಗೆ ಅದೆಷ್ಟೇ ಸಾಕು, ಅವನು ಒಂದು ಕೋಟಿ ಕೊಟ್ಟಷ್ಟು ನನಗೆ ಸಮ ಅಂತೇಳಿ ಕಣ್ಣಲ್ಲಿ ನೀರು ತುಂಬಿಕೊಂಡಿರುತ್ತೆ. ಈ ಮಾತನ್ನ ಕಂಡಂತ ಕೇಳದಂತಹ ನ್ಯಾಯಾಧೀಶರು ಸಹ ತಮ್ಮ ಕಣ್ಣಾಲೆನ್ನ ತೇವ ಮಾಡ್ಕೊಂಡು, ಸತ್ಯ ತಪ್ಪಾಯ್ತು ನಾನು ನಿಮ್ಮನ್ನ ಕೇಳದ್ದು ಅಂತ ಅಂದ್ಬಿಟ್ಟದೆ ತೀರ್ಪೆಲ್ಲ ಬರೆದಿಟ್ಟು ನಂತರ ಅದ ತಕ್ಷಣದಲ್ಲಿ ಅವರು ಸಹ ತಮ್ಮ ಆ ಕೆಲಸಕ್ಕೆ ಎರಡು ದಿನಗಳ ರಜೆಯನ್ನ ಹಾಕ್ಬಿಟ್ಟು ತಮ್ಮ ತಂದೆಗೆ ಫೋನ್ ಮಾಡಿದ್ರಂತೆ, ಅಪ್ಪ ನಾನು ನಿನ್ನ ನೋಡ್ಬೇಕು, ಬರ್ತಾ ಇದ್ದೀನಿ, ಏನನ್ನು ತಕೊಂಬರ್ಬೇಕು ಅಂತ ಹೇಳಿದಾಗ ಆ ತಂದೆ ಹೇಳದ್ರಂತೆ, ನ್ಯಾಯಾಧೀಶರ ತಂದೆ, ಅಪ್ಪ ನನಗೆ ನೀನು ಏನನ್ನೂ ತಕೊಂಬರ್ಬೇಡ, ನನ್ನನ್ನು ನೋಡ್ಬೇಕು ಅಂತ ಬರ್ತಾ ಇದ್ದೀನಿ ಅಂತ ಇದೆಯಲ್ಲ, ನನ್ಗೆ ಅದೇ ಸಂತೋಷ, ಬಾ, ನನ್ಗೇನೂ ಬೇಡ, ನಿನ್ ಕಣ್ ತುಂಬಾ ನೋಡ್ಕತೀನಿ ಬಾ ಅಂತ. ಹಾಗಾಗಿ ಜೀವನದಲ್ಲಿ ತಂದೆ ತಾಯಿ ಇಬ್ರು ನನ್ನ ಮಕ್ಕಳು ನನಗೇನೋ ಒರೆಸ್ತಾರೆ, ನನಗೇನೋ ಕೊಡ್ತಾರೆ ಅಂತೇಳಿ ಯಾರೂ ಸಹ ತನ್ನ ತಂದೆ ತಾಯಿಗಳನ್ನ ಸಾಕೋದಿಲ್ಲ.
ಲೋಕದಲ್ಲಿ ಕೆಟ್ಟ ಮಕ್ಕಳು ಇರ್ತಾರೆ ವಿನ ಕೆಟ್ಟ ತಂದೆ ತಾಯಿಗಳು ಖಂಡಿತವಾಗಲೂ ಇರ್ಲಾರರು ಅಂತೇಳಿ. ಹೌದು, ಆ ಕಣ್ಣಂಚಿನಲ್ಲಿ ತೇವ ಮಾಡ್ಕೊಂಡಂತ ತಂದೆ ತಾಯಿ ಇಬ್ರು ಸಹ ಹೇಳ್ತಾರಂತೆ, ನನ್ನ ಮಕ್ಕಳು ಸುಖವಾಗಿರ್ಲಿ ಅಂತೇಳಿ ತಮ್ಮ ಇಡೀ ಜೀವಮಾನವನ್ನ ಸವಿಸ್ತಾರೆ ಅಂತೇಳಿ. ಹಾಗಾಗಿ ನಾವು ತಂದೆ ತಾಯಿಗಳಿಗೆ ಕೊಡುವಂಥದ್ದು ಅಷ್ಟೇನೆ, ಎಷ್ಟೇ ದೂರದಲ್ಲಿದ್ರು ಪ್ರೀತಿಯಿಂದ ಆ ಹಡದಂತ ತಂದೆ ತಾಯಿಗಳನ್ನ ನೋಡ್ಕೊಂಡ್ರೆ, ಅವರ ಋಣವನ್ನ ತೀರಿಸುವಂತ ಕೆಲಸವನ್ನ ಮಾಡಿದ್ರೆ ಅವದೇ ನಾವು ಅವ್ರಿಗೆ ಕೊಡ್ತಕ್ಕಂತಹ ಗೌರವ, ಪ್ರೀತಿ, ನಮನ ಅಂತೀವಿ. ಇವತ್ತು ಅದೇ ರೀತಿ ಜವರೇಗೌಡರಂತಹ ಹಿರಿಯ ಜೀವಕ್ಕೂ ಸಹ ಅವರ ಮಕ್ಕಳೆಲ್ಲರೂ ಸೇರಿ ಬಂಧು ಬಳಗದವ್ರನ್ನೆಲ್ಲ ಪ್ರೀತಿಯಿಂದ ಕರೆಸಿ ಇವತ್ತು ಆ ಒಂದು ಚೇತನಕ್ಕೆ ಒಂದು ಗೌರವವನ್ನ ಸಮರ್ಪಣೆಯನ್ನ ಮಾಡ್ತಕ್ಕಂತಹ ಒಂದು ಭಕ್ತಿಯ ಕಾರ್ಯಕ್ರಮವನ್ನ ನೆರವೇರಿಸುವ ಜೊತೆಗೆ ಆ ಜವರೇಗೌಡರ ನೆನಪನ್ನ ಇವತ್ತಿನ ದಿವಸ ಕೊಂಡಾಡ್ತಿದ್ದಾರೆ ಅಂತ ಹೇಳ್ತಾ ಆ ಚೇತನಕ್ಕೆ ಭಗವಂತ ಅವರ ಮನೆ ದೇವರಾಗಿರ್ತಕ್ಕಂತಹ ವೆಂಕಟೇಶ್ವರ ಸದ್ಗತಿಯನ್ನ ಕೊಡ್ಲಿ, ಮುಕ್ತಿಯನ್ನ ಕೊಡ್ಲಿ, ಮೋಕ್ಷವನ್ನ ಕೊಡ್ಲಿ ಅಂತ ಹೇಳಿ ಆ ಭಗವಂತನ ಪಾದಾರವಿಂದಗಳಿಗೆ ನಮ್ಮ ಭಕ್ತಿಯ ಪ್ರಣಾಮಗಳನ್ನ ಸಮರ್ಪಣೆಯನ್ನ ಮಾಡ್ತಾ ನಮ್ಮ ಪುಟಾಣಿಯ ಧ್ವನಿಯಲ್ಲಿ ಒಂದು ಗೀತೆಯೊಂದನ್ನ ಸಾದರಪಡಿಸ್ತಾ ನಮ್ಮ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಕೇಳೋಣ ಒಂದು ಜನಪ್ರಿಯವಾದಂತಹ ಒಂದು ಗೀತೆ. ಆ ಬಲ್ಲಿದ ರಂಗನ್ನು ವಲ್ಲಿಯ ಮೇಲೆ ಚೆಲ್ಲಿದರೋ ಕುಳಿಯೋ ಅಂತೇಳಿ, ಗಲ್ಲು ಗಲ್ಲನಿತ ಗೆಜ್ಜೆ ಗಲ್ಲು ತಾದಿಮಿತ ಅಂತೇಳಿ ಶ್ರೀರಂಗನಾಥ ಶ್ರೀಹರಿ ಆ ಭಗವಂತ ಶ್ರೀರಂಗನ ವಲ್ಲಿಯ ಮೇಲೆ ಎಂಥದು ಆ ಓಕುಳಿಯನ್ನ ಚೆಲ್ಲುತ್ತಾ, ಭಗವಂತ ನೀನು ಒಲಿ, ಶ್ರೀರಂಗ ನೀನು ಒಲಿ ಅಂತೇಳಿ. ಅದಕ್ಕೆ ಮನೆ ಮುಂದೆನೂ ಸಹ ರಂಗೋಲಿಯನ್ನ ಹಾಕ್ತಕ್ಕಂಥದ್ದಷ್ಟೇ, ಶ್ರೀರಂಗ ನೀನು ಒಲಿ ಅಂತೇಳಿ. ರಂಗೋಲಿ ಅಂತಂದ್ರೆ ಭಗವಂತನನ್ನು ಬಳಸ್ಕೊಳ್ಳಿಕ್ಕೆ ನಮ್ಮ ಮನೆಯ ಗುರುತು ಸಿಗ್ಲಿ ಅಂತೇಳಿ, ಆ ಭಗವಂತ ಬಂದ್ರೆ ಸಂತೋಷ ಪಡ್ಲಿ ಅಂತೇಳಿ ರಂಗೋಲಿಯನ್ನ ಹಾಕ್ತಾ ತಾರ್ಸಿ ಗುರ್ಸಿ ಮಾಡಿ ವಾಮ ಹೋಮವನ್ನು ಮಾಡಿ ಪ್ರೀತಿಯಿಂದ ಭಗವಂತನನ್ನು ಬರಿ ಮಾಡ್ಕೊತಿರುತ್ತೆ. ಅಂತಹ ಒಂದು ಗೀತೆಯೊಂದನ್ನ ನಮ್ಮ ಪುಟಾಣಿಯ ಧ್ವನಿಯಲ್ಲಿ ಕೇಳೋಣ. ಗಲ್ಲು ಗಲ್ಲೆನತ ಗೆಜ್ಜೆ ಗಲ್ಲು ತಾದಿಮಿತ ಅಂತ ಹೇಳಿ.
ಗಲ್ಲು ಗಲ್ಲೆನು ತಾವು ಗೆಜ್ಜೆ ಗಲ್ಲು ತಾದೆವ ತಾವು ಗೆಜ್ಜೆ ಗಲ್ಲು ತಾದೆವ ತಾ ಬೆಳ್ಳಿದ ರಂಗನ್ ಬಲ್ಲಿಯ ಮ್ಯಾಲೆ ಚೆಲ್ಲಿದರೋ ಕುಳಿಯೋ. ಗಲ್ಲು ಗಲ್ಲೆನು ತಾವು ಗೆಜ್ಜೆ ಗಲ್ಲು ತಾದೆವ ತಾ ಗೆಜ್ಜೆ ಗಲ್ಲು ತಾದೆವ ತಾ ಬಲ್ಲಿದ ರಂಗನ್ ಬಲ್ಲಿಯ ಮ್ಯಾಲೆ ಚೆಲ್ಲಿದರೋ ಕುಳಿಯೋ. ಬಲ್ಲಿದ ರಂಗನ್ ಬಲ್ಲಿಯ ಮ್ಯಾಲೆ ಚೆಲ್ಲಿದರೋ ಕುಳಿಯೋ. ಗಲ್ಲು ಗಲ್ಲೆನು ತಾವು ಗೆಜ್ಜೆ ಗಲ್ಲು ತಾದೆವ ತಾ ಗೆಜ್ಜೆ ಗಲ್ಲು ತಾದೆವ ತಾ ಬಲ್ಲಿದ ರಂಗನ್ ಬಲ್ಲಿಯ ಮ್ಯಾಲೆ ಚೆಲ್ಲಿದರೋ ಕುಳಿಯೋ. ನಮ್ಮಂದನುಳ್ಳ ರಂಗನ್ ಮ್ಯಾಲೆ ಚೆಲ್ಲಿದರೋ ಕುಣಿಯೋ.
ಅರದರ ಅರಿಶಿಣವ ಅದಕ್ಕೆ ಬೆರೆತರು ಸುಣ್ಣವ, ಅದಕ್ಕೆ ಬೆರೆತರು ಸುಣ್ಣವ, ಅಂತನುಳ್ಳ ರಂಗನ್ ಮ್ಯಾಲೆ ಚೆಲ್ಲಿದರೋ ಕುಳಿಯೋ, ನಮ್ಮಲ್ಲಿದ್ದ ರಂಗನ್ ಬಲ್ಲಿಯ ಮ್ಯಾಲೆ ಚೆಲ್ಲಿದರೋ ಕುಳಿಯೋ. ಗಲ್ಲು ಗಲ್ಲೆನುತ್ತ ಗೆಜ್ಜೆ ಗಲ್ಲು ತಾದಿಮಿತ, ಗೆಜ್ಜೆ ಗಲ್ಲು ತಾದಿಮಿತ, ಬಲ್ಲಿದ ರಂಗನ್ ಬಲ್ಲಿಯ ಮ್ಯಾಲೆ ಚೆಲ್ಲಿದರೋ ಕುಳಿಯೋ, ನಮ್ಮಂದನುಳ್ಳ ರಂಗನ್ ಮ್ಯಾಲೆ ಚೆಲ್ಲಿದರೋ ಕುಳಿಯೋ. ಹಾಲಿನೋ ಕುಳಿಯೋ ಒಳ್ಳೆ ನೀಲಾದೋ ಕುಳಿಯೋ, ಒಳ್ಳೆ ನೀಲಾದೋ ಕುಳಿಯೋ, ಲೋಲನಾದ ರಂಗನ್ ಮ್ಯಾಲೆ ಹಾಲಿನೋ ಕುಳಿಯೋ, ಲೋಲನಾದ ರಂಗನ್ ಮ್ಯಾಲೆ ಹಾಲಿನೋ ಕುಳಿಯೋ. ಗಲ್ಲು ಗಲ್ಲೆಂದ ಗೆಜ್ಜೆ ಗಲ್ಲು ತಾದಿಮಿತ, ಗೆಜ್ಜೆ ಗಲ್ಲು ತಾದಿಮಿತ, ಬಲ್ಲಿದ ರಂಗನ್ ಬಳ್ಳಿಯ ಮ್ಯಾಲೆ ಚೆಲ್ಲಿದರೋ ಕುಳಿಯೋ, ನಮ್ಮಂದನುಳ್ಳ ರಂಗನ್ ಮ್ಯಾಲೆ ಚೆಲ್ಲಿದರೋ ಕುಳಿಯೋ. ತುಪ್ಪದೋ ಕುಳಿಯೋ ಒಳ್ಳೆ ಒಪ್ಪುದೋ ಕುಳಿಯೋ, ಒಳ್ಳೆ ಒಪ್ಪುದೋ ಕುಳಿಯೋ, ಒಪ್ಪುಳ್ಳ ರಂಗನ್ ಮ್ಯಾಲೆ ತುಪ್ಪದೋ ಕುಳಿಯೋ, ನಮ್ಮ ಒಪ್ಪುವ ರಂಗನ್ ಮ್ಯಾಲೆ ತುಪ್ಪದ ಕುಳಿಯೋ. ಗಲ್ಲು ಗಲ್ಲೆಂದ ಗೆಜ್ಜೆ ಗಲ್ಲು ತಾದಿಮಿತ, ಗೆಜ್ಜೆ ಗಲ್ಲು ತಾದಿಮಿತ, ಬಲ್ಲಿದ ರಂಗನ್ ಬಲ್ಲಿಯ ಮ್ಯಾಲೆ ಚೆಲ್ಲಿದರೋ ಕುಳಿಯೋ, ನಮ್ಮಂದನುಳ್ಳ ರಂಗನ್ ಮ್ಯಾಲೆ ಚೆಲ್ಲಿದರೋ ಕುಳಿಯೋ.
ಗಂಧದೋ ಕೊಡಿಯೋ ಒಳ್ಳೆ ಚಂದದೋ ಕೊಡಿಯೋ ಒಳ್ಳೆ ಚಂದದೋ ಕೊಡಿಯೋ, ಚಂದದೊಳ್ಳ ರಂಗನ್ ಮ್ಯಾಲೆ ಗಂಧದೋ ಕೊಡಿಯೋ, ನಮ್ಮ ಚಂದದೊಳ್ಳ ರಂಗನ್ ಮ್ಯಾಲೆ ಗಂಧದೋ ಕೊಡಿಯೋ. ಕಲ್ಲು ಗಲ್ಲೆನುತ್ತ ಗೆಜ್ಜೆ ಗಲ್ಲೋ ತಾದಿತ್ತ, ಗೆಜ್ಜೆ ಗಲ್ಲೋ ತಾದಿತ್ತ, ಬಲ್ಲಿದ ರಂಗನ್ ಬಲ್ಲಿಯ ಮ್ಯಾಲೆ ಚೆಲ್ಲಿದರೋ ಕೊಡಿಯೋ, ನಮ್ಮ ನಂದನೊಳ್ಳ ರಂಗನ್ ಮ್ಯಾಲೆ ಚೆಲ್ಲಿದರೋ ಕೊಡಿಯೋ. ಕಲ್ಲು ಕಲ್ಲೆನುತ್ತ ಗೆಜ್ಜೆ ಗಲ್ಲೋ ತಾದಿತ್ತ, ಗೆಜ್ಜೆ ಗಲ್ಲೋ ತಾದಿತ್ತ, ಬೆಳ್ಳಿದ ರಂಗನ್ ಬಲ್ಲಿಯ ಮ್ಯಾಲೆ ಚೆಲ್ಲಿದರೋ ಕೊಡಿಯೋ, ನಮ್ಮ ನಂದನೊಳ್ಳ ರಂಗನ್ ಮ್ಯಾಲೆ ಚೆಲ್ಲಿದರೋ ಕೊಡಿಯೋ.